ನಾವು ಯಾವುದೇ ರೀತಿಯಾದಂತಹ ಪರೀಕ್ಷೆ ಶುಲ್ಕನ ನಮ್ಮ ಕಡೆಯಿಂದ ನಾವು ಮರುಪಾವತಿ ಮಾಡೋದು ಈ ಕೂಡಲೇ ಆಯುಕ್ತರು ಈ ಆದೇಶವನ್ನು ವಾಪಸ್ ತಗೋಬೇಕಂತದ್ದು ನಮ್ಮ ಬೇಡಿಕೆ. ಇದು ಏನಾರ ಈ ಕೂಡಲೇ ಶುಕ್ರವಾರದೊಳಗಡೆ ಇದೇನಾರ ಕ್ಲಿಯರ್ ಆಗಿಲ್ಲ ಅಂದ್ರೆ ತೀವ್ರವಾದಂತ ಕರ್ನಾಟಕದಾದ್ಯಂತ ಕರ್ನಾಟಕ ವಿಶ್ವವಿದ್ಯಾಲಯದ ಏನ್ ಅಡಿಯಲ್ಲಿ ಏನದವ ಪ್ರತಿಯೊಂದು ವಿದ್ಯಾರ್ಥಿಗಳು ಸಹಿತ ಆ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವಂತ ಎಚ್ಚರಿಕೆ ನೀಡ್ತಿದ್ದೀವಿ ನಾವು. ಸರ್, ಈಗ ಇದನ್ನ ನೀವೇ ಹೊರಡಿಸಿರೋ ಪ್ರತಿ ಇದು ಆದೇಶನ ಇದನ್ನ ಈ ಕೂಡಲೇ ಕಮಿಷನರ್ ಆಫೀಸರ್ಗೆ ಈಗ ನಮ್ಮ ಕಾನೂನು ವಿಶ್ವವಿದ್ಯಾಲಯ ತಡ್ರಿಯಪ್ಪ ಒಂದ್ ನಿಮಿಷ, ಈ ಕಾನೂನು ವಿಶ್ವವಿದ್ಯಾಲಯ ಅಡಿಯಲ್ಲಿ ಏನ್ ಬರ್ತಾರೋ ಅವರೆಲ್ಲ ಮರುಪಾವತಿ ಮಾಡ್ಕೊಡಿ ಅಂತ ನೀವು ಪ್ರಿನ್ಸಿಪಲ್ ಕಟ್ಟಿದ್ದೀರಾ.
ಹೋದ ವರ್ಷ ನೀವೇನ್ ಮುನ್ನೂರ ಅರವತ್ತೈದು ಕಟ್ಟಿದ್ರಲ್ಲ, ಅದನ್ನ ಅದಕ್ಕೇನು ನಿಮಗೆ ಈಗ ಸ್ಕಾಲರ್ಶಿಪ್ ಇರುತ್ತಲ್ಲ ಮುನ್ನೂರ ಅರವತ್ತೈದಕ್ಕೆ ಮತ್ತೆ ಸಾವಿರದ ಇನ್ನೂರು ರೂಪಾಯಿ ನೀವೇ ಕಟ್ಕೊಡ್ರಿ ಹೋದ ವರ್ಷದ ಅಂತ ಇವ್ರು ಹೇಳ್ತಾರೆ.
ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಮಂಗಳವಾರ ಸರಸ್ವತಿ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಪರೀಕ್ಷಾ ಶುಲ್ಕ ಮಾಡಿದ್ದು, ಶುಲ್ಕ ಕಡಿಮೆ ಮಾಡುವಂತೆ ಕಾನೂನು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಮಂಗಳವಾರ ಸರಸ್ವತಿ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ರು.
ಕಡೆಗಣಿಸುವಂತ ನೀತಿಯನ್ನ ಮಾಡಿದೆ. ನಮಗೆ ಪರೀಕ್ಷಾ ಶುಲ್ಕವನ್ನು ಜಾಸ್ತಿ ಮಾಡಿದೆ. ಜೊತೆಯಾಗಿ ನಮಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲ, ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ಕೊಟ್ಟಿಲ್ಲ.
ಮುಂದಕ್ಕೆ ಮುಂದಕ್ಕೆ
ಮತ್ತೆ ಲಾಸ್ಟ್ ಟೈಮ್ ಕೂಡ ನಮಗೆ ಸ್ಕಾಲರ್ಶಿಪ್ ಸರಿಯಾಗಿ ಬಂದಿಲ್ಲ.
ಪರೀಕ್ಷಾ ಶುಲ್ಕವನ್ನ ಮರುಪಾವತಿ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ವೇತನವನ್ನ ಕಡಿತ ಮಾಡಿರುವುದನ್ನ ವಿರೋಧಿಸಿ ಪ್ರತಿಭಟಿಸಿದ್ರು.
ಸರ್, ನೀವು ಮೀಟಿಂಗ್ ಅಲ್ಲಿ ನಮ್ಮನ್ನ ಮನ ಹೊಲ್ಸಕ್ ಬರಬೇಡ್ರಿ, ನಿಮಗೆ ಫೀಸ್ ಬರುತ್ತೆ ನೀವೇ ಬರ್ಸ್ರಿ ಅಂತ ಮನ ಹೊಲ್ಸಕ್ ಬರಬೇಡ್ರಿ ಸರ್.
ಈಗ ಯಾವ
ಅಲ್ಲ, ಅಷ್ಟೇ ಅಲ್ದೇನೆ ಹಿಂದೆ ನೀವು ಮುನ್ನೂರ ಐವತ್ತು ಕಟ್ಟಿದ್ರೆ ಆ ಹಿಂದ್ ವರ್ಷದ ಸಾವಿರದ ಇನ್ನೂರು ರೂಪಾಯಿ ನಿಮ್ಮ ಅಕೌಂಟ್ ಬಿದ್ದೈತೆ, ಅದ್ ನೀವು ವಾಪಸ್ ಕಾಲೇಜ್ ಕೊಡ್ರಿ ಅಂತ ಹೇಳ್ತಾರೆ.
ಅಲ್ಲಪ್ಪ, ನಿಮ್ಮ ಬಂದಿರೋ
ಸರ್, ನೀವು ಮುಂಚೆ ಸರ್, ಸರ್ಕಾರದ ಕಡೆಯಿಂದ ಏನಾದ್ರು ಇಂತಿಂತ ಫೀಸ್ ಬರ್ತೈತೆ ಅಂತ ನಮಗೆ ಇಂಟಿಮೇಶನ್ ಕೊಟ್ಟಿದ್ರ?
ಬಂದಿಲ್ಲ.
ಕೊಟ್ಟಿಲ್ಲ. ನೀವು ಕೊಡ್ಬೇಕಾಗಿತ್ತು ಅದು. ನೀವು ಕೊಟ್ಟಿದ್ರೆ ನಾವು ಬರುವ ಮರುಭರ್ತಿ ಮಾಡ್ತಿದ್ವಿ. ನೀವು ಕೊಡದೆ ಏಕಾಏಕಿ ಬಂದು
ಸ್ಕಾಲರ್ಶಿಪ್
ಸ್ಕಾಲರ್ಶಿಪ್ ಸರ್ ಅದು ವಿದ್ಯಾರ್ಥಿ ವೇತನ ಅಂತಾರೆ ಅದು.
ನಮಗೆ ಬರ್ಬೇಕಾಗಿರೋ ಅಮೌಂಟೇ ಬಂದಿಲ್ಲ.
ಅಲ್ಲ, ಹೋದ ವರ್ಷ ಹೇಳ್ತಿದಾರೆ ಇವ್ರು, ಈ ವರ್ಷ ಬಂದಿಲ್ಲ, ಹೋದ ವರ್ಷ ಹೇಳ್ತಿದ್ದಾರೆ.
ನನಗೆ
ಹಿಂದಿನ ವರ್ಷದಲ್ಲಿ ಇದ್ದಂತ ಪರಿಷ್ಕಾರ ಶುಲ್ಕ ಪ್ರಸ್ತುತ ವರ್ಷದ ಪರಿಷ್ಕಾರ ಶುಲ್ಕವನ್ನೇ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಆಗ್ರಹಿಸಿದ್ರು.
ಲಾಸ್ಟ್ ಟೈಮ್ ಬಂದಿರದೇ ಸ್ಕಾಲರ್ಶಿಪ್ ಮತ್ತೆ ಈ ವರ್ಷದ ಸ್ಕಾಲರ್ಶಿಪ್ ಎರಡೂ ಸ್ಕಾಲರ್ಶಿಪ್ ಅನ್ನ ಇನ್ನು ಮೂರು ದಿವಸದೊಳಗೆ ರಾಜ್ಯ ಸರ್ಕಾರ ಮತ್ತು ಇಲಾಖೆ ನಮ್ಮ ಅಕೌಂಟ್ಗಳಿಗೆ ಹಾಕಬೇಕು. ಜೊತೆಯಾಗಿ ನಮ್ದೇನು ಇವತ್ತು ಮಾಡಿರ್ತಕ್ಕಂಥ ಫೀಸ್ ಜಾಸ್ತಿ ಮೊತ್ತ ಏನಿದೆ ಆ ಫೀಸ್ ಜಾಸ್ತಿ ಮೊತ್ತವನ್ನ ಕಡಿಮೆ ಮಾಡಬೇಕು. ಲಾಸ್ಟ್ ಇಯರ್ ಏನಿತ್ತೋ ಯಥಾಸ್ಥಿತಿಯಲ್ಲಿ ಫೀಸ್ ಶುಲ್ಕ ಇರಬೇಕು. ಜೊತೆಗೆ ಎಲ್ಲರ ಸ್ಕಾಲರ್ಶಿಪ್ ಅನ್ನ ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚರ ತಗೊಂಡು ನಮಗೆ ವಾಪಸ್ ಹಾಕ್ಬೇಕು ಅಂತೇಳಿ ಕೇಳ್ತಾ ಇದ್ದೀನಿ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ವೇತನ ಸರಿಯಾದ ರೀತಿಯಲ್ಲಿ ಹಂಚಿಕೆ ಆಗಿಲ್ಲ. ಸಮಾಜ ಕಲ್ಯಾಣ ಇಲಾಖೆಯವರು ಕಡಿತ ಮಾಡಿದ ವಿದ್ಯಾರ್ಥಿ ವೇತನವನ್ನ ಕೂಡಲೇ ಸಂಬಂಧಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡೋಕೆ ಸಂಬಂಧಪಟ್ಟ ಇಲಾಖೆಯವರು ಕಾನೂನಾತ್ಮಕ ಅಗತ್ಯ ಕ್ರಮಗಳನ್ನು ವಹಿಸಿ ಹೆಚ್ಚುವರಿಯಾದ ಪರೀಕ್ಷಾ ಶುಲ್ಕವನ್ನ ಕಡಿಮೆ ಮಾಡೋದು ಹಾಗೂ ವಿದ್ಯಾರ್ಥಿ ವೇತನವನ್ನ ಮಂಜೂರು ಮಾಡುವಂತೆ ಮನವಿ ಮಾಡಲಾಯಿತು.
ಶುಕ್ರವಾರ ನಾವು ಮೀಟಿಂಗ್ ಕರೀತೀವಿ, ಆ ಶುಲ್ಕಗಳ ಬಗ್ಗೆ ಏನು ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಕಮಿಷನರ್ ಆದೇಶ ಇರೋದೇನೆಂದರೆ, ಶುಲ್ಕಗಳು ಯಾವುದೇ ಶುಲ್ಕಗಳನ್ನು ವಿದ್ಯಾರ್ಥಿಗಳಿಂದ ಕಟ್ಟಿಸ್ಕೋಬಾರ್ದು. ಶುಲ್ಕಗಳನ್ನು ನೇರವಾಗಿ ವಿದ್ಯಾರ್ಥಿಗಳ ಖಾತೆಗೆ ಜಮೆ ಆಗ್ತಾ ಇದೆ. ಆ ಜಮೆ ಆದಂಥ ದುಡ್ಡು ನಿಮಗೆ ಬಂದಾಗ ಅದು ಪ್ರಿನ್ಸಿಪಾಲ್ರಿಗೆ ಇವರು ಹುಡುಗರು ಜಮೆ ಮಾಡಬೇಕು. ಯಾಕಂದರೆ ಹುಡುಗರ ದುಡ್ಡಲ್ಲ ಅದು, ಇಲಾಖೆಯಿಂದ ಕೊಡೋದು. ಶುಲ್ಕಗಳು ಬಾಪು ಕೊಡ್ತಾರೆ. ಹಾಸ್ಟೆಲ್ ಇದ್ದರೆ ಅವ್ರಿಗೆ ಯಾವುದೇ ರೀತಿಯ ಸ್ಕಾಲರ್ಶಿಪ್ ಬರೋಲ್ಲ. ಊಟದ್ದು ನಮ್ಮ ಅಕೌಂಟಿಗೆ ಬರುತ್ತೆ. ಇನ್ನು ಫೀಸ್ ದುಡ್ಡು ಏನು ಬರುತ್ತೆ ಹಾಸ್ಟೆಲ್ ಹುಡುಗರಿಗೆ, ಅದು ನೇರವಾಗಿ ಪ್ರಿನ್ಸಿಪಾಲ್ರಿಗೆ ಆ ಫೀಸ್ ದುಡ್ಡನ್ನು ಕಟ್ಟಿ ಕ್ಲಿಯರ್ ಮಾಡ್ಕೋಬೇಕು. ಇದು ನಮ್ಮ ಕಮಿಷನರ್ ಸುತ್ತೋಲೆನಲ್ಲಿದೆ. ಆ ಸುತ್ತೋಲೆ ಕಾಪಿನ ನಿಮ್ಗೊಂದು ಕೊಟ್ಟಿರ್ಬೇಕು ಆಫೀಸಲ್ಲಿ, ಹೌದಾ? ಈಗ ಅದ್ರ ಪ್ರಕಾರ ನಿಮ್ದು ಏನಾದ್ರು ಬೇಡಿಕೆ ಏನಿದೆ ಅದನ್ನು ಕೊಟ್ಟರೆ, ನಾಳೆ ಸಾಹೇಬರು ಬರ್ತಾರೆ, ಬೆಂಗಳೂರು ಹೋಗಿದ್ದಾರೆ ಇವತ್ತು. ನಾಳೆ ಬಂದಾಗ ಒಂದಿಷ್ಟು ಜನ ಬನ್ನಿ, ಅವರು ಪುರುಷೋತ್ತಮ ಅಂತಿದ್ದಾರೆ ಬೆಂಗಳೂರಲ್ಲಿ. ನಿಮ್ಮ ಸಮಸ್ಯೆಗಳು ಸ್ವಲ್ಪ ಸ್ಪಷ್ಟವಾಗಿರಲಿ ಏನೇನು ಅಂತೇಳಿ ನಿಮ್ಮ ಎದುರಿಗೇನೆ ಮಾತಾಡಿಸ್ತೀನಿ ನಾನು ಸಾಹೇಬ್ರ ಹತ್ರ ಬೆಂಗಳೂರಿಗೆ. ಅವರು ಜೊತೆ ನೀವು ಒಂದು ನಾಲ್ಕು ಜನ ಮಾತಾಡಿ.
ಸರ್, ಈಗ ನಮಗೆ ಸ್ಕಾಲರ್ಶಿಪ್ ಹಾಕಿಲ್ಲ.
ವ್ಯತ್ಯಾಸ ಆಗಿದೆ ಹಾಕಿಲ್ಲ.
ಈಗ ಲಾಸ್ಟ್ ಟೈಮ್ ಏನು B J P government, last time ಇದ್ದ ಗೌರ್ಮೆಂಟ್ ಸಹಿತನು ಮುನ್ನೂರ ಇಪ್ಪತ್ತು ರೂಪಾಯಿನೇ ಕಟ್ಸ್ಕೊಂಡಿದೆ.
ಅವ್ರು ಏನ್ ಮಾಡ್ಬೇಕು?
ಆದ್ರೆ ಈ ಗೌರ್ಮೆಂಟ್ ಯಾಕೆ ಅಷ್ಟು ಮರುಪಾವತಿ ಮಾಡ್ರಿ ಅಂತ ಆದೇಶ ಹೊರಡಿಸಿದ್ರೆ? ಈ ಕೂಡಲೇ ಈ ಆದೇಶನ ಹೊರ ತಗೋಬೇಕು ಅವರು, ಕಮಿಷನರ್ ವಾಪಸ್ ತಗೋಬೇಕು. ನಾವು ಯಾವುದೇ ರೀತಿಯಾದಂಥ ಮರುಪಾವತಿ ಶುಲ್ಕವನ್ನ ಕಟ್ಟಲ್ಲ. ಯಾಕಂದ್ರೆ ನಮಗೆ ಕೊಡೋ ಸ್ಕಾಲರ್ಶಿಪ್ಪೇ ಈ ವರ್ಷದ ಬಂದಿಲ್ಲ, ಹೋದ್ ಸರಿ ಬಂದಂಥದ್ದು.
ಬಂದಿಲ್ಲ.
ಏನು ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಏನು ರೈತ ನಿಧಿ ಅಂತ ಬಿದ್ದಿತ್ತು, ಅದು ಕೂಡ ಈ ವರ್ಷ ಕಟ್ ಮಾಡಿದ್ದಾರೆ, ಓಕೆನಾ? ಯಾವುದೇ ರೀತಿಯಾದಂಥ ರೈತ ನಿಧಿನೂ ಬಂದಿಲ್ಲ, ಏನಿಲ್ಲ ಸರ್.
ಅದಕ್ಕೆ ಅದಕ್ಕೆ ಈಗ.
ಈ ಸಂದರ್ಭದಲ್ಲಿ ಸರಸ್ವತಿ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವಾಯ್ಸ್ ಆಫ್ ಅಪ್ಪು ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.